ಜಗದೀಶ್ ಅಂತ ಸೈಂಟಿಫಿಕ್ ಆಫೀಸರ್ ಆಗಿ ವರ್ಕ್ ಮಾಡ್ತಿದ್ದೀನಿ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರದಲ್ಲಿ, ಬೆಂಗಳೂರಲ್ಲಿ. ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ.
ಅದೇ ಸರ್, KSNDMC.
ನ್ಯಾಚುರಲ್ ಡಿಸಾಸ್ಟರ್ಸ್ನೇ ನಾವು ಮಾಪನ ಮಾಡ್ತೀವಿ, KSNDMC. ಈಗ ನಮಗೆ ಇನ್ಫಾರ್ಮೇಷನ್ ಬಂದಿರೋದು 19ನೇ ತಾರೀಕು ಮಧ್ಯಾಹ್ನ ಇನ್ಫಾರ್ಮೇಷನ್ ಬಂದಿದೆ. ಈ ಥರ ಶಬ್ದ ಬರ್ತಿದೆ ಕೇಳಿ ಲೋಕಲ್ ಕಮ್ಯುನಿಟಿ ಎಲ್ಲನೂ ಸ್ವಲ್ಪ ಭಯ ಬಿದ್ದಿದ್ದಾರೆ ಅಂತ, ಆತಂಕ ಇದೆ ಅಂತ ಹೇಳಿ ಬಂದಿದೆ. ನಾವು ಇಮಿಡಿಯೇಟ್ ಆಗಿ ನಮ್ಮ ಅಲ್ಲೇ ಇನ್ಸ್ಟ್ರೂಮೆಂಟ್ ಬಸವನ ಬಾಗೇವಾಡಿ ತಾಲೂಕು ಉಕ್ಲಿ ಗ್ರಾಮ ಪಂಚಾಯತಲ್ಲಿ ಒಂದು ಆಲ್ರೆಡಿ ಸ್ಥಾಪನೆ ಆಗಿದ್ದಿತ್ತು. ಈಗ ಅಲ್ಲಿ ಬಸವನ ಬಾಗೇವಾಡಿ ನಮ್ಗೆ ಇವಾಗ ಏನು ಕಂಪನ ಆಗ್ತಿರ್ಲಿಲ್ಲ, ಏನು ಶಬ್ದನೂ ಏನು ಕೇಳಿಸ್ತಿರ್ಲಿಲ್ಲ. ಸೊ DC ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡುವಾಗ ಹುಕ್ಕಲಿ ಗ್ರಾಮ ಪಂಚಾಯತ್ ಭೂಕಂಪನ ಮಾಪನ ಕೇಂದ್ರ ಏನಿದೆಯೋ ಅದನ್ನು ನಾವು ಇಲ್ಲಿ ಸಿಂದಗಿಯಲ್ಲಿ ಹಾಕಬಹುದು ಅಂತ ಹೇಳಿದಕ್ಕೆ ಸಾಹೇಬರು ಒಪ್ಕೊಂಡಿದ್ರು. ಇವಾಗ ನಾವು ಬಂದು ರಾಂಪುರ KBJNL office ಪ್ರೆಮಿಸಸ್ ಅಲ್ಲಿ ಹಾಕಿದ್ದೀವಿ. ವಿಷಯ ಏನಂದ್ರೆ, ಇವಾಗ ನಾವು ನಿನ್ನೆ ಸಾಯಂಕಾಲನೂ ಒಂದು ವಿದ್ಯಾರ್ಥಿನಿ ಹಾಸ್ಟೆಲ್ ಒಂದಿದೆ, ಅಲ್ಲಿನೂ ಹೋಗಿ ಮಾತಾಡಿದ್ವಿ. ಚರ್ಚೆ ಮಾಡಿದಾಗ ಅವರು ಹೇಳೋದೇನಂದ್ರೆ, ಶಬ್ದ ಜಾಸ್ತಿ ಕೇಳ್ಪಡ್ತಿದೆ ಸರ್, ನಮ್ಗೆ ವೈಬ್ರೇಷನ್ ಏನು ಆಗ್ಲಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇವತ್ತಿನ ಬೆಳಿಗ್ಗೆ ನೋಡಿದರೆ ಇವತ್ತಿನ ಬೆಳಿಗ್ಗೆ ಸ್ವಲ್ಪ ಕಂಪನ ಜೊತೆ ಶಬ್ದನೂ ಬಂದಿದೆ ಅಂತ ಹೇಳವ್ರೆ. ಸುಮಾರು ಒಂದು 6:17ಕ್ಕೆ ಒಂದು ಸತಿ ಆಗಿದೆ, 7:45ಕ್ಕೆ ಒಂದು ಸತಿ ಆಗಿದೆ, 8:10ಕ್ಕೆ ಒಂದು ಸತಿ ಆಗಿದೆ, ಈ ಥರ ಆಗಿದೆ. ನಾವೇನು ಮಾಡ್ತೀವಿ, ಇದನ್ನು ಮುಗಿಸ್ಕೊಂಡು ಒಂದ್ಸತಿ ಕಮ್ಯುನಿಟಿ ಜೊತೆ ಮಾತಾಡ್ತೀವಿ. ಮಾತಾಡಾದ್ಮೇಲೆ ಮತ್ತೆ ಅಬ್ಸರ್ವೇಟರಿಗೂ ಹೋಗ್ತೀವಿ, ಒಂದ್ಸತಿ ಡೇಟಾನು ಚೆಕ್ ಮಾಡ್ತೀವಿ, ಏನು ರೆಕಾರ್ಡ್ ಆಗಿದೆಯಾ ಅಥವಾ ತುಂಬ ಲೋಕಲ್ ಅಂತ. ಬಟ್ ಒಂದು ಕನ್ಫರ್ಮ್ ಏನಂದ್ರೆ, ಈ ಈವೆಂಟ್ ಏನಿದೆಯೋ ತುಂಬ ಲೋಕಲ್, ವಿತಿನ್ 1 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್, ಜಾಸ್ತಿ ಅಮ್ಮಮ್ಮ ಅಂದರೆ ಒಂದು 2 ಕಿಲೋಮೀಟರ್ ದೂರದ ತನಕ ಹೋಗ್ತದೆ. ಇದು ಏನಕ್ಕೆ ನಾನು ಕಡ್ಡಾಯವಾಗಿ ಹೇಳ್ತಿದ್ದೀನಿ ಅಂದರೆ, ನಿನ್ನೆ ಸಾಯಂಕಾಲ ನಾವು ಭೂಕಂಪನ ಮಾಪನ ಕೇಂದ್ರ ಅಳವಡಿಸಿಗೆ ಹೋದಾಗ ಅದೇ ಟೈಮಲ್ಲಿ ನಮಗೆ ಫೋನ್ ಬಂದಿದೆ, ಸಿಂದಗಿ ಟೌನಿಂದ ಫೋನ್ ಬಂದಿದೆ, ಸರ್ ಶಬ್ದ ಮತ್ತೆ ಕೇಳಿ ಬಂದಿದೆ ಅಂತ. ಮತ್ತೆ ಅಲ್ಲಿನೂ ನಾವು ಲೋಕಲ್ ವಿಚಾರಿಸಿದಾಗ ರಾಂಪುರದಲ್ಲಿ ಯಾರೂ ಏನು ಶಬ್ದ ಕೇಳಿಲ್ಲ. ಸೊ ಇದು ತುಂಬ ಲೋಕಲ್ ಇವೆಂಟು, 1-2 ಕಿಲೋಮೀಟರ್ ಹಂತದಲ್ಲೇ ಅಷ್ಟು ರೇಡಿಯಸಲ್ಲೇ ಮಾತ್ರ ಇದು ರೆಕಾರ್ಡ್ ಆಗ್ತಿದೆ. ರೆಕಾರ್ಡ್ ಅಂದರೆ ಅನುಭವ ಆಗ್ತಿದೆ, ಬಟ್ ಸಿಸ್ಟಮ್ಗೆ ಇದು ಸಿಗ್ತಾ ಇಲ್ಲ. ಕಾರಣ ಇದರಿಂದ ಎರಡು ಕಾರಣ ಇರ್ಬೋದು ಸರ್. ಒಂದೇನಂದ್ರೆ ಸರ್, ಇದು ಜನರಲ್ಲಿ ನಾವು ನೋಡಿದ್ದು ಮುಖ್ಯವಾಗಿ ಕಲಬುರಗಿ, ಬೀದರ್ ಮತ್ತೆ ವಿಜಯಪುರ 3 ಜಿಲ್ಲೆಗಳಲ್ಲಿ ನಾವು 2021ರಿಂದ ನೋಡ್ತಿದ್ದೀವಿ. ಮೇನ್ ಕಾರಣ ಏನಂದ್ರೆ, ಇದು ನಮಗೆ ಡ್ರೌಟ್ ಏರಿಯಾ, ಅಂದ್ರೆ ತುಂಬಾ ಬರ ಪ್ರಾಂತ. ನಾರ್ತ್ ಇಂಟೀರಿಯರ್ ಕರ್ನಾಟಕ ನಮಗೆ ತುಂಬಾ ಬರ ಪ್ರಾಂತ. ಕಲಬುರಗಿ ಆಗಲಿ, ವಿಜಯಪುರ ಆಗಲಿ, ಬೀದರ್ ಆಗಲಿ, ಇವೆಲ್ಲ ಬರ ಪ್ರಾಂತ. ಸಡನ್ ಆಗಿ ಒಂದೇ ಸತಿ 2019ರಲ್ಲಿನೂ ಒಂದ್ಸತಿ ನಮಗೆ ಹೆಚ್ಚಿನ ಮಳೆ ಆಗಿದೆ, ಫ್ಲಡ್ಡು ಆಗಿದೆ, 2021ರಲ್ಲಿ ಆಗಿದೆ, 22ರಲ್ಲಿ ಆಗಿದೆ. ಸೊ ಇಲ್ಲೇನಾಗ್ತಿದೆ ಅಂದರೆ, ಸಡನ್ ಆಗಿ ಒಂದು ಕಡೆ ನಿಮಗೆ ಡ್ರೈ ರೀಜನಲ್ಲಿ ಸಡನ್ ಆಗಿ ನಿಮಗೆ ನೀರು ಪ್ರವಾಹ ಬಂದ್ಬಿಟ್ಟಿದೆ.
ನೀರು ಪ್ರವಾಹ ಬಂದಾದ್ಮೇಲೆ ಏನಾಗಿದೆ ಅಂದ್ರೆ, ಅಲ್ಲಿ ಇರೋ ಗುಂಡಿಗಳೆಲ್ಲನೂ ತುಂಬೋಗಿದೆ. ಕೆಲವು ಸತಿ ಏನಾಗಿದೆ, ತುಂಬುವಾಗ ಗ್ರೌಂಡ್ ವಾಟರ್ ರೀಚಾರ್ಜ್ ಅಂತ ಕರಿತೀವಿ ನಾವು. ಸರ್ಫೇಸ್ ಕೆಳಗಡೆ ಸ್ವಲ್ಪ ಡೆಪ್ತ್ ಆದ್ಮೇಲೆ ಒಂದು 600 ಫೀಟು, 700 ಫೀಟು ಅಥವಾ ಇಲ್ಲಿ ಲೋಕಲ್ ಗ್ರೌಂಡ್ ವಾಟರ್ ಲೆವೆಲ್ ಏನಿದೆಯೋ ಅಲ್ಲೇನಾಗುತ್ತೆ ಅಂದರೆ, ಸ್ವಲ್ಪ ನೀರು ಬಂದ ತಕ್ಷಣ ಏನಾಗುತ್ತೆ, ಆ ಮಣ್ಣು ಕುಸಿಯುತ್ತೆ ಸ್ವಲ್ಪ. ಅಂದರೆ ಸಾಯಿಲ್ ಸ್ಲಿಪ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ ಟೆಕ್ನಿಕಲ್ ಆಗಿ. ಸಾಯಿಲ್ ಸ್ಲಿಪ್ ಆಗುತ್ತೆ. ಸಾಯಿಲ್ ಸ್ಲಿಪ್ ಆದಾಗ ಏನಂದ್ರೆ, ಒಂದು ಚಿಕ್ಕ ಏರಿಯಾ ಇರಲ್ಲ, ಅದು ತುಂಬ ದೊಡ್ಡ ಪ್ರಮಾಣದಲ್ಲಿ ಏರಿಯಾ ಇರ್ತದೆ. ಆವಾಗ ಏನಾಗುತ್ತೆ ಅಂದರೆ, ನಿಮಗೆ ಜೋರಾಗಿ ಒಂದು ಸಡನ್ ಆಗಿ ಕಲ್ಲು ಬಿದ್ರೂ ಅಥವಾ ಮಣ್ಣು ಬಿದ್ರೂ ಏನಂದ್ರೆ ಒಂದು ದೊಡ್ಡ ಶಬ್ದ ಬರುತ್ತೆ. ಕೆಲವು ಸತಿ ನಿಮಗೆ ವೈಬ್ರೇಷನ್ ಫೀಲ್ ಆಗುತ್ತೆ. ಸಣ್ಣ ಪ್ರಮಾಣದಲ್ಲಿ ನಿಮ್ಗೆ ವೈಬ್ರೇಷನ್ ಗೊತ್ತಾಗಲ್ಲ. ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಆದರೆ ನಿಮಗೆ ಶಬ್ದ ಜೊತೆ ಸ್ವಲ್ಪ ವೈಬ್ರೇಷನ್ ಕಂಡುಬರುತ್ತೆ ನಮಗೆ. ಆವಾಗ ನಮಗೆ ರೆಕಾರ್ಡ್ ಮಾಡ್ತಿದ್ವಿ. ಬಟ್ ಇವಾಗ ಇಲ್ಲಿ ಆಗ್ತಿರೋದು ಏನಂದ್ರೆ, ಇದೊಂದು ಕಾರಣ. ಎರಡನೇ ಕಾರಣ ಏನಂದ್ರೆ, ನಮ್ಗೆ ಇಲ್ಲಿರೋದು ಕಪ್ಕಲ್ ಅಂತೆಲ್ಲ ಇಲ್ಲಿ ನೋಡ್ತೀವಲ್ಲ, ವಿಜಯಪುರ, ಕಲಬುರಗಿ, ಬೀದರಲ್ಲೇನು ಈ ಥರ ಇದೆ. ಅದನ್ನು ನಾವು ಬೆಸಾಲ್ಟಿಕ್ ಟೆರೇನ್ ಅಂತ, ಬೆಸಾಲ್ಟ್ಸ್ ಅಂತ ಹೇಳ್ತಾರೆ, BASALTS ಅಂತ. ಅದೇನ್ ಮಾಡ್ತದೆ, ಪ್ರತಿಯೊಂದು ಬಸಾಲ್ಟ್ ಕಲ್ಲಲ್ಲಿ ನಿಮ್ದು ಬಿರುಕಿರ್ತದೆ ಮಧ್ಯದಲ್ಲಿ, ಫ್ರ್ಯಾಕ್ಚರ್ ಅಂತ ಹೇಳ್ತೀವಿ. ಆ ಬಿರುಕು ಮಧ್ಯದಲ್ಲಿ ನೀರು ನಿಮಗೆ ಮತ್ತೆ ಇವಾಗ ನೀರಿನ ಪ್ರವಾಹ ಸ್ಟಾರ್ಟ್ ಆಗಿದೆ ಅಲ್ವಾ, ಇವಾಗ ಜಾಸ್ತಿ ಮಳೆ ಆಗಿರೋ ಕಾರಣಕ್ಕೆ ನೀರಿನ ಪ್ರವಾಹ ಬಿರುಕು ಪ್ರದೇಶದಲ್ಲಿ ಸೇರಿ ಏನಾಗ್ತಿದೆ, ಮತ್ತೆ ಅಲ್ಲಿನೂ ಕಲ್ಲು ಕುಸಿತ ಆಗ್ತಿದೆ, ಮತ್ತೆ ಮಣ್ಣು ಕುಸಿತ ಆಗ್ತಿದೆ. ಆ ರೀತಿ ಏನಂದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆದಾಗ ನಿಮ್ಗೆ ಶಬ್ದ ಬರುತ್ತೆ. ಶಬ್ದ ಜೊತೆ ನೀವು ಇನ್ನೂ ಜಾಸ್ತಿ ಮಣ್ಣು ಕುಸಿದ್ರೆ ಜೊತೆಗೆ ಇವತ್ತು ಬೆಳಿಗ್ಗೆ ಆದಂಗೆ ಇದನ್ನು ಬರುತ್ತೆ, ಒಂದು ವೈಬ್ರೇಷನ್ಸ್, ಲೋಕಲ್ ವೈಬ್ರೇಷನ್ಸ್ ಬರ್ತದೆ. ಈ ಎರಡು ಕಾರಣದಿಂದನೂ ಏನು ಶಬ್ದ ಬರ್ತಿದೆಯೋ ಅಥವಾ ವೈಬ್ರೇಷನ್ ಆಗ್ತಿದೆಯೋ ಇದರಿಂದ ಜನಕ್ಕೆ ಏನೂ ಆತಂಕ ಇಲ್ಲ. ಇದು ಬರೀ ಪ್ರೀ ಮಾನ್ಸೂನ್ ಅಂದ್ರೆ ನಮ್ಗೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಇಂದ 4 ತಿಂಗಳು ನಮಗೆ ಮಳೆಗಾಲ ಇರ್ತದೆ. ಅದರಿಂದ ಒಂದು ತಿಂಗಳು ಮುಂಚೆ ಕೆಲವು ಸತಿ ಮೇ ಅಲ್ಲಿನೂ ಕೆಲವು ಸತಿ ಸ್ಟಾರ್ಟ್ ಆಗ್ತದೆ ಮಾನ್ಸೂನು. ಅದು ಬಿಟ್ಟು May, June, July, August, September, October ಈ 6 ತಿಂಗಳ ಟೈಮಲ್ಲಿ ಈ ಕಾಲದಲ್ಲಿ ಮಾತ್ರ ಈ ತರ ಆಗೋ ಅವಶ್ಯಕತೆ ಸಂಭಾವನೆ ಇರ್ಬೋದು. ಇದ್ದೇ ಇರ್ತದೆ ಅಂತ ಹೇಳಲ್ಲ, ಇರಬಹುದು. ಇದ್ರೆ ಏನೂ ತೊಂದರೆ ಮಾಡೋ ಅವಶ್ಯಕತೆ ಇಲ್ಲ, ಏನೂ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಇವಾಗ ಸದ್ಯಕ್ಕೆ ಆಗ್ತಿರೋದು ಮೋಸ್ಟ್ಲಿ ಅಕ್ಟೋಬರ್ ಕೊನೆಗೆ ನಿಲ್ಲುತ್ತೆ. ಇದರಿಂದ ಇನ್ನೇನು ಜಾಸ್ತಿ ಮುಂದಕ್ಕೆ ಏನು ಹೋಗಲ್ಲ. ಅಕಸ್ಮಾತ್ ಅದಾದ್ಮೇಲೇನು ಅಕ್ಟೋಬರ್ ಆದ್ಮೇಲೇನು ಏನಾದರೂ ಈ ಬಂಗಾಳ ಕೊಲ್ಲಿ ಅಥವಾ ಅರೇಬಿಯನ್ ಸಿಯಲ್ಲಿ ಏನಾದರೂ ಸಣ್ಣ ದೊಡ್ಡ ಸೈಕ್ಲೋನ್ಸ್ ಏನಾದರೂ ಆದ್ರೆ ಆವಾಗ ಆ ಥರ ಪ್ರಮಾಣ ಏನಾದರೂ ವಿಜಯಪುರದಲ್ಲಿ ಇದ್ರೆ, ಮಳೆ ಬಿದ್ದರೆ ಸ್ವಲ್ಪ ಇರ್ಬೋದು. ಬಿಟ್ರೆ ಮಳೆ ಇದೆ, ಮಳೆಯಿಂದ ಮಳೆ ಬಿಟ್ರೆ ಇನ್ನೇನು ಬೇರೆ ಕಾರಣದಿಂದ ಆಗಲ್ಲ. ಈ ಥರ ಏನು ನಮಗೆ ಕಂಪನ ಅಥವಾ ಶಬ್ದ ಏನು ಬರ್ತಿದೆ ಅದೇನು ನಿಮ್ಗೆ ಮುಂದಕ್ಕೆ ಹೋಗಲ್ಲ. ಅಕ್ಟೋಬರ್ ಮೋಸ್ಟ್ಲಿ ಲಾಸ್ಟ್ ಆಗುತ್ತೆ ಅಷ್ಟೇ. ಅಲ್ಲಿ ತನಕ ಸ್ವಲ್ಪ ಜನರಿಗೆ ತಾವು ಹೇಳಿ ಸ್ವಲ್ಪ ಭಯ ಬೀಳ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಏನಂದ್ರೆ ಒಂದ್ಸತಿ ಈ ಥರ ಶಬ್ದ ಬಂದಿದ್ದು ಕಂಪನ ಆಗಿದ್ದು ಒಂದ್ಸತಿ ಒಂದು 5-10 ನಿಮಿಷ ಅಥವಾ ಅರ್ಧ ಗಂಟೆ ಏನೋ ಒಂದು ಫ್ಯಾಮಿಲಿ ಜೊತೆ ಮಾತಾಡೋ ಥರ ಆಚೆ ಬಂದ್ಬಿಟ್ಟು ಒಂದು ವಾಕಿಂಗು ಏನೋ ಒಂದು ಮಾಡಿಬಿಟ್ಟು ಆಚೆ ಬಂದ್ಬಿಡ್ಲಿ. ಏನಕ್ಕೆ ಜನರಲ್ ಏನಂದರೆ, ಭೂಕಂಪ ಏನು ನಮಗೆ ಇದು ನಷ್ಟ ಮಾಡಲ್ಲ. ನಮ್ಗೆ ಈ ಬಿಲ್ಡಿಂಗ್ ಸಿವಿಲ್ ಸ್ಟ್ರಕ್ಚರ್ ಮೇಲೆ ಕೆಲವರು ಕಲ್ಲು ಮೇಲೆ ಕಟ್ಟಡ ಕಟ್ತಾರೆ, ಕೆಲವರು ಆಸ್ಬೆಸ್ಟಸ್ ಶೀಟ್ ಹಾಕ್ತಾರೆ, ಕೆಲವರು ಟಿನ್ ಶೀಟ್ ಹಾಕ್ತಾರೆ. ಅದು ಬಿದ್ದು ತಲೆ ಮೇಲೆ ಸ್ವಲ್ಪ ಏಟಾಗಿ ಜನಕ್ಕೆ ಹಾನಿ ಆಗ್ಬೋದು ಬಿಟ್ರೆ ಭೂಕಂಪದಿಂದ ಹಾನಿ, ಡೈರೆಕ್ಟ್ ಹಾನಿ ಇಲ್ಲ. ಸೊ ಇದು ನಾವು ಇಷ್ಟು ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಕಟ್ಟಡ.